ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಹಾವೇರಿ ಹುಡುಗ Javari kannadiga. ಈ ಬೇಸಿಗೆ ರಜೆ ಶುರು ಆದ್ಮೇಲೆ ಮನೆಯಲ್ಲಿರೋ ಮಕ್ಕಳನ್ನ ಹಿಡಿಯೋದು ತುಂಬಾನೇ ಕಷ್ಟ ಆಗ್ಬಿಟ್ಟೈತಿ. ಈಗಿನ ಜನರೇಷನ್ ಮಕ್ಕಳಿಗೆ ಟಿವಿ ಮತ್ತು ಮೊಬೈಲ್ ಬಿಟ್ರೆ ಬೇರೆ ಪ್ರಪಂಚನೇ ಇಲ್ಲ. ವರ್ಷವಿಡೀ ಸ್ಕೂಲು, ಟ್ಯೂಷನ್, ಎಕ್ಸಾಮ್ ಅಂತ ಬೇಸತ್ತಿರೋ ಮಕ್ಕಳಿಗೆ ಈ ಬೇಸಿಗೆ ರಜದಲ್ಲಿ ಚೂರು ಮಜಾ ಮಾಡೋಕೆ ಅಂತಾನೆ ಕೆಲವೊಂದಿಷ್ಟು ಸಮ್ಮರ್ ಕ್ಯಾಂಪ್ಗಳಂತೂ ಇರ್ತವೆ. ಅಂತದೇ ಒಂದು ಹಾವೇರಿಯಲ್ಲಿ ಇರೋ ಒಂದು ಸಮ್ಮರ್ ಕ್ಯಾಂಪ್ ಬಗ್ಗೆ ಇವತ್ತು ನಾನ್ ನಿಮ್ಗೆ ತಿಳಿಸ್ಕೊಡ್ತೀನಿ. ಈ ವಿಡಿಯೋನ ಹಾವೇರಿ ಜನ ಸಂಪೂರ್ಣವಾಗಿ ನೋಡಿ, ಯಾಕಂದ್ರೆ ಇದು ನಿಮ್ಮ ಮಕ್ಕಳಿಗೆ ತುಂಬಾನೇ ಯೂಸ್ಫುಲ್ ಆಗಿರ್ತೈತಿ. ನಿಮ್ ಮಕ್ಕಳಿಗೆ ಏನಾದ್ರೂ ಡ್ಯಾನ್ಸ್ ಅಲ್ಲಿ ಇಂಟ್ರೆಸ್ಟ್ ಇತ್ತಂದ್ರೆ ಹಾವೇರಿಯಲ್ಲಿರೋ ಈ ಡ್ಯಾನ್ಸ್ ಅಕಾಡೆಮಿ ಒಂದು ಬೆಸ್ಟ್ ಚಾಯ್ಸ್ ಅಂತಾನೆ ಹೇಳ್ಬೋದು. ಇವತ್ ನಾ ಬಂದಿರೋದು ಹಾವೇರಿಯ ಬಸವೇಶ್ವರ ನಗರದಲ್ಲಿರುವಂತ ಲಿಟಲ್ ಹಾರ್ಟ್ಸ್ ಡ್ಯಾನ್ಸ್ ಅಕಾಡೆಮಿಗೆ. ಇಲ್ಲಿ ನಿಮ್ ಮಕ್ಕಳಿಗೆ western, Hollywood, hip hop, folk ಅಂತ ಡಿಫ್ರೆಂಟ್ ಸ್ಟೈಲ್ ಆಫ್ ಡ್ಯಾನ್ಸ್ ನ ಕಲಿಸ್ಕೊಡ್ತಾರ. ಸೊ ಬರ್ರಿ, ಇದ್ರ ಬಗ್ಗೆ ಇನ್ನೂ ಜಾಸ್ತಿ ಇನ್ಫಾರ್ಮೇಶನ್ ಬೇಕಂದ್ರೆ ಈ ಡ್ಯಾನ್ಸ್ ಅಕಾಡೆಮಿ ಮ್ಯಾನೇಜ್ಮೆಂಟ್ ಹತ್ರನ ಮಾತಾಡ್ಸೋಣ.
ಸೊ ಈ ಸಮ್ಮರ್ ಕ್ಯಾಂಪ್ನ ನಡೆಸ್ತಿರುವಂಥ ನೂರ್ ಅಹಮದ್ ಅವರು ಈಗ ನಮ್ಮ ಜೊತೆಗೆ ಅದಾರ. ಈ ಕ್ಲಾಸಸ್ನ ಅವರ ನಡೆಸ್ಕೊಡೋದು. ಬರ್ರಿ ಅವ್ರ ಹತ್ರನೇ ಕೇಳೋಣ.
ಲಿಟಲ್ ಹಾರ್ಟ್ ಡ್ಯಾನ್ಸ್ ಅಕಾಡೆಮಿ ಅಂತ ಒಂದು ಡ್ಯಾನ್ಸ್ ಕ್ಲಾಸ್ ನಡೀತಾ ನಡೆಸ್ತಾ ಇದ್ದೀವಿ. ಈಗ ಸುಮಾರು ಒಂದು ಹದಿನೈದು ವರ್ಷದಿಂದ ನಾನು ಕ್ಲಾಸ್ ನಡೆಸ್ತಾ ಇದ್ದೀನಿ ಸರ್. ನನ್ನ ಕಡೆ ತುಂಬ ಜನ ಕಲಿತು ಹೋಗಿ ಡಾನ್ಸ್ ಮಾಸ್ಟರ್ಸು ಆಗಿದ್ದಾರೆ. ಈಗ ನಾವಂದರೆ ಬೇಸಿಗೆ ಶಿಬಿರ ಮಾಡ್ತಾ ಇದ್ದೀವಿ, ವರ್ಷ ಮಾಡ್ತೀವಿ. ಏನಂದರೆ ಈ ವರ್ಷ ನಾವು ಲೋ ಬಜೆಟಲ್ಲಿ ಮಾಡಿದರೆ ಮಕ್ಕಳಿಗೆ ಸ್ವಲ್ಪ ಅನುಕೂಲ ಆಗುತ್ತೆ ಅಂತ ಒಂದು ಸಾವಿರ ರೂಪಾಯಿ ಪರ್ ಹೆಡ್ ತೊಗೊಂಡು ಮಾಡ್ತಾ ಇದ್ದೀವಿ.
ನಿಮ್ಮ ಡ್ಯಾನ್ಸ್ ಕ್ಲಾಸ್ನಲ್ಲಿ ಯಾವ್ಯಾವ ರೀತಿಯಾದ ಡ್ಯಾನ್ಸ್ನ ನೀವು ಹೇಳ್ಕೊಡ್ತೀರಿ?
ವೆಸ್ಟರ್ನು, ಹಿಪ್ ಹಾಪು, ಆಮೇಲೆ ಫಿಲ್ಮಿ ಸ್ಟೈಲು, ಫೋಕ್ ಡಾನ್ಸು, ಯೋಗ, ಇವೆಲ್ಲ ಒಟ್ಟು ಏನಂದರೆ ನಮಗೆ ಡಾನ್ಸ್ ಆಯಿತು. ಮಕ್ಕಳಿಗೆ ಏನಂದರೆ ಹೆಲ್ತ್ ಮೇನ್ ಅಲ್ಲ. ಈಗ ಈಗ ಏನಂದರೆ ಈಗಿನ ಕಾಲದ ಮಕ್ಕಳಿಗೆ ಜಾಸ್ತಿ ಆಟ ಇಲ್ಲ, ಏನಿಲ್ಲ. ಅಂದರೆ ಈಗ ನಾವು ಏನಂದರೆ ಇಲ್ಲ ಯೋಗ ಜೊತೆಗೆ ಡಾನ್ಸು ಮಾಡಿಸ್ತೀವಿ, ಎಲ್ಲ ಮಾಡಿಸ್ತೀವಿ ಸರ್. ಏನಂದ್ರೆ dance is a good health.
ನಿಮ್ಮ ಡ್ಯಾನ್ಸ್ನ ಕಲಿಯೋಕೆ ಎಷ್ಟು ವರ್ಷಕ್ಕೆ ನೀವು ಸ್ಟಾರ್ಟ್ ಮಾಡಿದ್ದೀರಿ?
ಸರ್, ಈಗ ನಾವು ನಾಲ್ಕು ವರ್ಷದಿಂದ ತೊಗೊತಾ ಇದ್ದೀವಿ. ಹದಿನಾಲ್ಕು ವರ್ಷದ ಮಟ್ಟ ಮಕ್ಕಳಿಗೆ ತೊಗೊತೀವಿ ಸರ್.
ಎಲ್ರಿಗೂ ಸೇಮ್ ಫೀಸ್ ಇರುತ್ತದ್ರಿ ಇದು?
ಸೇಮ್ ಫೀಸ್ ಇರುತ್ತೆ ಸರ್, ಯಾರಿಗೂ ಹೆಚ್ಚು ಕಮ್ಮಿ ಮಾಡಲ್ಲ, ಫೀಸ್ ಮಾತ್ರ ಸೇಮ್ ಇರುತ್ತೆ.
ಟೈಮಿಂಗ್ ಏನು ಸರ್ ನಿಮ್ಮ ಡ್ಯಾನ್ಸ್ ಕ್ಲಾಸಿಗೆ ಬರ್ಬೇಕಂತ?
ಈಗ ಟೈಮಿಂಗ್ ಮಂಡೇ ಟು ಸ್ಯಾಟರ್ಡೆ ಮಾಡ್ತಾ ಇದ್ದೀವಿ ಸರ್. ಇದು ಸಾಯಂಕಾಲ ಐದರಿಂದ ಏಳು ಗಂಟೆ ಇರುತ್ತೆ. ಈಗ ಸಮ್ಮರ್ ಕ್ಯಾಂಪ್ ಐದನೇ ತಾರೀಕಿಂದ ಏಪ್ರಿಲ್ ಐದರಿಂದ ಮೇ ಐದರವರೆಗೂ ಕ್ಯಾಂಪ್ ಇರುತ್ತೆ ಸರ್. ಅದಾಗಕ್ಕೆ ನೆಕ್ಸ್ಟ್ ಕಂಟಿನ್ಯೂ ಕ್ಲಾಸಸ್ ಇರ್ತವೆ. ಫ್ರೈಡೇ, ಸ್ಯಾಟರ್ಡೆ, ಸಂಡೇ ಈ ಥರ ಕ್ಲಾಸ್ ನಡೀತಾವೆ ಸರ್. ಯಾರಾದರೂ ಆಸಕ್ತರಿದ್ದರೆ ಬರ್ಬೋದು.
ಸೊ ನೀವೇನಾದರೂ ಇವ್ರ ಸಮ್ಮರ್ ಕ್ಯಾಂಪಿಗೆ ಸೇರಿಸ್ಬೇಕಂತಂದ್ರೆ ಸ್ಕ್ರೀನ್ ಮೇಲೆ ಇವ್ರು ನಾವು ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೀನಿ, ಕಾಂಟ್ಯಾಕ್ಟ್ ಮಾಡಿ ಇವ್ರ ಸಮ್ಮರ್ ಕ್ಯಾಂಪಿಗೆ ಸೇರ್ಕೊಳ್ಳಿ.
ಯಾರ್ಯಾರೆಲ್ಲ ನಿಮ್ ಮಕ್ಕಳಿಗೂ ಡ್ಯಾನ್ಸ್ ಕಲಿಸ್ಬೇಕಂತಂದು ಪ್ಲಾನ್ ಮಾಡಿರಿ, ಸ್ಕ್ರೀನ್ ಮ್ಯಾಗಿರೋ ಈ ನಂಬರ್ಗೆ ಕಾಲ್ ಮಾಡ್ರಿ. ಇನ್ನೂ ಹೆಚ್ಚಿನ ಡೀಟೇಲ್ಸ್ ನ ನೀವು ತಿಳ್ಕೊಬಹುದು.